Audio Jungle. Audio Jungle.
Karnataka ರಾಜ್ಯ ಸರ್ಕಾರಕ್ಕೆ ನಮ್ಮ ಗದಗ ಜಿಲ್ಲೆ ಮಾದಿಗ ಮಹಾಸಭಾದ ವತಿಯಿಂದ ನಾವು ಆಗ್ರಹ ಮಾಡುವುದೇನೆಂದರೆ, ರಾಜ್ಯ ನಮ್ಮ ಮಾದಿಗ ಸಮಾಜದ ಎಡಗೈ ಸಮಾಜದ ನಾಯಕರುಗಳಾದ ಎಚ್ ಆಂಜನೇಯವರಿಗೆ ವಿಧಾನ ಪರಿಷತ್ ಟಿಕೆಟ್ ನೀಡಿ ಗೆಲ್ಲಿಸಬೇಕೆಂದು ನಮ್ಮ ಗದಗ ಜಿಲ್ಲಾ ಮಾದಿಗ ಮಹಾಸಭಾದಿಂದ ಆಗ್ರಹಿಸುತ್ತೇವೆ. ರಾಜ್ಯದಲ್ಲಿ ಮಾದಿಗ ಸಮಾಜ ಬಹು ದೊಡ್ಡ ಸಂಖ್ಯೆಯಲ್ಲಿ ಸಂಖ್ಯೆಯಲ್ಲಿದ್ದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವಿಗೆ ಮಾದಿಗ ಸಮಾಜ ಕೊಡುಗೆ ದೊಡ್ಡ ಪಾಲಾಗಿದೆ. ಹೀಗಾಗಿ ವಿಧಾನ ಪರಿಷತ್ ಟಿಕೆಟನ್ನು ಎಚ್ ಆಂಜನೇಯವರಿಗೆ ನೀಡಿ ಅವರನ್ನು ಗೆಲ್ಲಿಸ್ಬೇಕಂತೇಳಿ ಮಾನ್ಯ ಘನ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಹಾಗೂ ಅವರು ಅಧಿಕಾರ ಅವಧಿಯಲ್ಲಿ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ರಾಜ್ಯ ಒಂದು ಸಮಾಜವನ್ನು, ಮಾದಿಗ ಸಮಾಜವನ್ನು ಕಟ್ಟುವಲ್ಲಿ ಸಂಘಟನೆ, ಪಕ್ಷ ಸಂಘಟನೆ ಕಟ್ಟುವಲ್ಲಿ ಅವರ ಪಾತ್ರ ಮುಖ್ಯವಾಗಿದ್ದು, ಅದಕ್ಕಾಗಿ ನಾವು ಮಾದಿಗ ಸಮಾಜದಿಂದ ಒತ್ತಾಯ ಮಾಡ್ತೀವಿ. ಈಗ ಅವರಿಗೆ ಎಚ್ ಆಂಜನೇಯವರಿಗೆ ಈ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಟಿಕೆಟ್ ನೀಡಿ ಗೆಲ್ಲಿಸ್ಬೇಕಂತೇಳಿ ಗ ಇದು ಗದಗ ಜಿಲ್ಲಾ ಮಾದಿಗ ಮಹಾಸಭಾದಿಂದ ಆಗ್ರಹಿಸುತ್ತೇವೆ. ಪ್ರಕಾಶ್.
ಹಿರಿಯ ರಾಜಕಾರಣಿ, ಬಹುಸಂಖ್ಯಾತರ ನಾಯಕ, ಬಸವ ತತ್ವ ಪರಿಪಾಲಕ, ಅಂಬೇಡ್ಕರ್ವಾದಿಯಾದಂಥ ನಮ್ಮೆಲ್ಲರ ನೆಚ್ಚಿನ ರಾಜಕಾರಣಿಗಳಾದಂಥ ಎಚ್ ಆಂಜನೇಯ ಸಾಹೇಬರ ಒಂದು ವಿಧಾನ ಪರಿಷತ್ತಿಗೆ ನೇಮಕ ಮಾಡುವ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವಂಥ ಎಲ್ಲ ಹಿರಿಯ ಸಮುದಾಯದ ಹಿರಿಯರೇ, ಮಾಧ್ಯಮ ಮಿತ್ರರೇ, ಬಹುತೇಕ ಮ ತಮಗೆ ತಿಳಿದಿರುವಂತೆ ರಾಜ್ಯದಲ್ಲಿ ಪರಿಶಿಷ್ಟರಲ್ಲಿ ಅತ್ಯಂತ ಬಹುಸಂಖ್ಯಾತ ಮಾದಿಗ ಸಮುದಾಯದವು ಸಮುದಾಯ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಂಥ ಸಮಾಜ. ಅಂಥ ಸಮಾಜ ರಾಜ್ಯದ ಕಾಂಗ್ರೆಸ್ಸನ್ನು ಬೆಂಬಲಿಸುತ್ತಾ ಸದಾಕಾಲ ಕಾಂಗ್ರೆಸ್ಸನ್ನು ಬೆಂಬಲಿಸುತ್ತಾ ಬಂದಿದೆ. ಅಂಥ ದಿನಮಾನಗಳಲ್ಲಿ ಬಹುಸಂಖ್ಯಾತ ಮಾದಿಗ ಸಮಾಜಕ್ಕೆ ರಾಜಕೀಯ ಸ್ಥಾನಮಾನಗಳು ಸಿಗದೇ ಇರುವುದರಿಂದ ಸಮ ಸಮುದಾಯವು ಕೂಡ ರಾಜಕೀಯವಾಗಿ ಭಾಳ ಹಿಂದುಳಿದಿರ್ತದೆ. ಆದರೆ ಸಮುದಾಯವು ಯಾವಾಗಲೂ ಕೂಡ ಕಾಂಗ್ರೆಸ್ ಬೆಂಬಲಿಸಿ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾಗಿದೆ. ಆದರೆ ಇತ್ತೀಚೆಗೆ ನಡೆದ ವಿಧಾನಸಭೆಯಲ್ಲಿ ಬಹುತೇಕ ಸಮುದಾಯ ಕಾಂಗ್ರೆಸ್ ಬೆಂಬಲಿಸಿ ಒಂದು ನೂರ ಮೂವತ್ತಾರು ಸೀಟ್ ಬರುವರಲ್ಲಿ ಕೂಡ ಮಹತ್ವದ ಪಾತ್ರ ವಹಿಸಿದೆ. ಆದರೆ ಸಮುದಾಯಕ್ಕೆ ಪ್ರಾತಿನಿಧ್ಯ ಸಿಗದೇ ಇದ್ದಿರೋದ್ರಿಂದ ಸಮುದಾಯ ಎಲ್ಲೋ ಒಂದು ಕಡೆ ಅಸಮಾಧಾನದ ಮಾತು ಕೇಳಿ ಬಂದಿತ್ತು. ಆದರೆ ಅತ್ಯಂತ ಭಾರತದಲ್ಲಿ ಒಂದು ಐತಿಹಾಸಿಕವಾಗಿರುವಂಥ ಗುತ್ತಿಗೆದಾರರ ಮಸೂದೆ ಮತ್ತು ಮುಂಬಡ್ತಿ ಮಸೂದೆ, ಅನುದಾನ ಏನು ಶಾಸನಬದ್ಧವಾದಂಥ twenty four point ten percentage ಸಮುದಾಯದ ನಿಗದಿ, ಪರಿಶಿಷ್ಟ ಜಾತಿಗೆ ಅನುದಾನ ನಿಗದಿ ಮಾಡುವಂಥ ಒಂದು ಮಸೂದೆಯನ್ನು ರಾಷ್ಟ್ರದಲ್ಲೇ ಮೊದಲ ಬಾರಿಗೆ ಎರಡು ಸಾವಿರದ ಹದಿಮೂರು ಹದಿನೆಂಟರ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಅತ್ಯಂತ ಒಳ್ಳೆಯ ಮಸೂದೆಗಳನ್ನು ಜಾರಿಗೆ ತಂದಂಥವರು ಎಚ್ ಆಂಜನೇಯ ಸಾಹೇಬರು. ಇಂಥ ಒಬ್ಬರು ಪ್ರಬುದ್ಧ ರಾಜಕಾರಣಿಗಳನ್ನು ನಾವು ಬಹುತೇಕ ಹಿಂದಿನ ಚುನಾವಣೆಯಲ್ಲಿ ಕೆಲವೇ ಮತಗಳಿಂದ ಸೋಲಿಸಿದ್ದು ಭಾಳ ನೋವಿನಕರ ನೋವಿನ ನೋವಿನ ಸಂಗತಿ. ಆದರೆ ಈ ಸಮುದಾಯ ಮತ್ತು ರಾಜಕೀಯವಾಗಿ ಎಲ್ಲ ಸಮುದಾಯಗಳು ಕೂಡ ಪ್ರಾತಿನಿಧ್ಯ ಒದಗಿಸಬೇಕಾದರೆ ಅತ್ಯಂತ ಶೋಷಿತವಾದಂಥ ಸಮುದಾಯಗಳಲ್ಲಿ ಮಾದಿಗ ಮತ್ತು ಉಪಜಾತಿ ಒಳಗೊಂಡಂಥ ಎಲ್ಲ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಂಗಾದರೆ ಆಂಜನೇಯ ಸಾಹೇಬ್ರನ್ನ ಎಮ್ ಎಲ್ ಸಿ ಮಾಡಬೇಕು. ಎಮ್ ಎಲ್ ಸಿ ಮಾಡೋದ್ರಿಂದ ಈ ಸಮುದಾಯಕ್ಕೆ ಪ್ರಾತಿನಿಧ್ಯ ಒದಗಿಸೋದ್ರ ಜೊತೆ ಕಾಂಗ್ರೆಸ್ಗೂ ಕೂಡ ಅನುಕೂಲ ಅನುಕೂಲಕರವಾದ ಸ್ಥಿತಿ ನಿರ್ಮಾಣವಾಗುತ್ತದೆ. ಇತ್ತೀಚೆಗೆ ಲೋಕಸಭಾ ಮತ್ತು ಎಲ್ಲ ಚುನಾವಣೆಗಳಲ್ಲಿ ಕೂಡ ಸಕ್ರಿಯರಾಗಿ ಅವರು ಸೋತರೂ ಕೂಡ ಎಂದೂ ಕೂಡ ಬಿಟ್ಟಿಲ್ಲ. ಸಮುದಾಯದ ಪರವಾಗಿ ಮತ್ತು ಕಾಂಗ್ರೆಸ್ ಪರವಾಗಿ ಅವರು ನಿರಂತರವಾಗಿ ಏನು ಕ್ರಿಯಾಶೀಲರಾಗಿ ಕೆಲಸ ಮಾಡಿರ್ತಾರೆ. ಅವರು ಏನು ಸಮುದಾಯದ ಮೇಲೆ ಅತ್ಯಂತ ಪ್ರಭಾವ ಹೊಂದಿರುವಂಥ ವ್ಯಕ್ತಿ. ಅವರನ್ನು ಕೂಡ ನಾವು ಈ ಗದಗ ಜಿಲ್ಲೆಯಿಂದ ಸಮುದಾಯದಿಂದ ಅವ್ರನ್ನ ನಾವು ಎಮ್ ಎಲ್ ಸಿ ಮಾಡಲೇಬೇಕು ಅನ್ನೋ ಒಂದು ಒತ್ತಾಯದ ಮೇರೆಗೆ ತಮ್ಮಲ್ಲಿ ವಿನಂತಿಸಿಕೊಳ್ಳೋದ್ರಿಂದ ಕಾಂಗ್ರೆಸ್ ಒಪ್ಪಿಗೆ ಕೊಡಲೇಬೇಕು. ಅವ್ರನ್ನ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಸಚಿವರನ್ನಾಗಿ ನೇಮಕ ಮಾಡೋದ್ರಿಂದ ಸಮುದಾಯಕ್ಕೆ ಮತ್ತು ಕಾಂಗ್ರೆಸ್ಸಿಗೆ ಅನುಕೂಲವಾಗ್ತದೆ ಅಂತೇಳಿ.
ಯಾಕೆ ನೀಡಲೇಬೇಕಂತ ನಾವು ನಾವು ಒತ್ತಾಯಿಸ್ತೀವಪ್ಪ ಅಂತಂದ್ರೆ, ನಮ್ಮ ಸಮಾಜದ ಒಂದು ಹಿರಿಯ ಒಬ್ಬ ಚುನಾವಣೆಯಲ್ಲಿ ಅವರು ಯಾವತ್ತೇ ಹಗಲಿರುಳೆನ್ನದೇ ತಮ್ಮ ಕಾರ್ಯ ಕೆಲಸಗಳನ್ನು ದುಡ್ಕೊತ ಬಂದಿದ್ದಾರೆ. ಅಂಥ ಹಿರಿಯರಿಗೆ ನಾವು ಸ್ಥಾನವನ್ನು ಕೊಟ್ರೆ ನಮ್ಮ ಸಮಾಜಕ್ಕೆ ಒಂದು ಅತ್ಯುತ್ತಮವಾದ ಒಂದು ಕಾಂಗ್ರೆಸ್ ಸರ್ಕಾರ ಒಂದು ಗೌರವವನ್ನು ನೀಡಿದಾಗತ್ತೆ. ಅವರಿಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನ ನೀಡಿದ್ದೇ ಆದಲ್ಲಿ ಮುಂದಿನ ಬರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಲ್ಲಿ ಮಾದಿಗ ಸಮಾಜ ಮತ್ತೆ ಒಂದು ಶಕ್ತಿ ಹೆಚ್ಚು ಐತಿ. ಹೀಗಾಗಿ ಅವರಿಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರ ಅವರಾಗಲಿ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಅವರಾಗಲಿ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ ಸಾಹೇಬ್ರ ಅವರಲ್ಲಿ, ರಾಹುಲ್ ಗಾಂಧಿ ಅವರಿಗೆ, ಇವರು ನಮ್ಮ ಸಮಾಜಕ್ಕೆ ಒಂದು ಶಕ್ತಿ ತುಂಬಬೇಕು. ನಮ್ಮ ಸಮಾಜನ ಒಂದು ದುಡಿಬೇಕಾತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ನಾವು ರಾಜಕೀಯ ಸೌಲಭ್ಯದಿಂದ ನಮ್ಮ ಸಮಾಜ ಭಾಳ ಹಿಂದುಳಿದೈತಿ. ಹಿಂಗಾಗಿ ಅವರಿಗೆ ಒಂದು ಆದ್ಯತೆ ನೀಡಿದ್ರಪ್ಪ ಅಂತಂದ್ರೆ ಪ್ರತಿ ನಮ್ಮ ಸಮಾಜ ಪ್ರತಿ ಹಳ್ಳಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಆಲ್ರೆಡಿ ನಾವು ದುಡ್ಕೊಂತ ಬಂದಿದ್ದೀವಿ, ಇನ್ನೂ ಒಂದು ಉತ್ಸಾಹದಿಂದ ನಾವು ದುಡಿಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನಮ್ಮ.